ತಿರುಚಿಟ್ರಂಬಲಂ.
ತಿರುಚಿತ್ರಂಬಲಂ.
ಗುರುವೇ ಶರಣ.
ಗುರುವೇ ಶರಣಂ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ರಮೇಶ್ ಸರ್ ಅವ್ರಿಗೆ ಎಲ್ಲರಿಗಿಂತ ಮೊದಲಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಧನ್ಯವಾದಗಳು ಮೇಡಮ್.
ಆ, ಇವತ್ತು ನಾವು ಗುರು ಸೇವೆಯ ಯೂಟ್ಯೂಬ್ ಚಾನಲ್ ನಾವು ಗುರುಮನೆ ಗುರುಮನೆಯ ಗುರುಭಕ್ತರಾದಂತಹ ರಮೇಶ್ ಸರ್ ಅವ್ರ ಮನೆಗೆ ಬಂದಿದ್ದೀವಿ. ನಮ್ಮ ಇದಕ್ಕೆ ಮುಂಚೆ ಹೇಳಿದ್ವಿ ರಮೇಶ್ ಸರ್, ನಾವು ನಮ್ಮ ಗುರುಗಳು ಸಮಯದಲ್ಲಿಲ್ಲ, ನಮ್ಮ ಗುರುಗಳೇ ಸಮಯ ಅಂತ.
ಹೌದು,
ನಾವು ಗುರುಗಳು ಬರುವಿಕೆಯನ್ನ ಕಾಯ್ತಾ ಇದ್ದೀವಿ. ಇವಾಗಲೇ ಸರಿ ಸುಮಾರು ಒಂದು ಹನ್ನೊಂದು ಗಂಟೆ ಆಗಿದೆ. ಅದ್ರ ಮಧ್ಯೆ ಹಾಗೆ ನಮ್ಮ ರಮೇಶ್ ಸರ್ ಅವ್ರ ಮನೇಲಿ ನಮ್ಮ ಗುರುದೇವ್ರನ್ನ ಅವ್ರದ್ದು ಫೋಟೋ ಮತ್ತೆ ಇಲ್ಲಿ ಒಂದು ಮೆಡಿಟೇಷನ್ಗೆ ಅಂತ ಇಟ್ಕೊಂಡಿರೋದೊಂದು ರೂಮ್ ತುಂಬಾ ಚೆನ್ನಾಗಿ ಕಾಣಿಸ್ತು ನಂಗೆ. ಯಾಕೊಂದ್ ಹತ್ತು ನಿಮಿಷ ನನ್ನ ಚಾನೆಲ್ ಅಲ್ಲಿ ನಿಮ್ ಮನೆ ತೋರ್ಸ್ ತೋರ್ಸ್ಬೋದಲ್ಲ ಅಂತ with your permission Ramesh sir. ಹಾಗೆ ಇದಕ್ ಮುಂಚೆ ಮೊನ್ನೆ ನಾನು ಗುರು ಸೇವಾ ಮಹತ್ವ ಅಂತ ಮಾತಾಡಿದ್ದೆ ನಾನು. ಇವತ್ತು ನೀವು ಜೊತೆಗೆ ಸಿಕ್ಕಿರೋದ್ರಿಂದ ಈ ಗುರು ಕಾಣಿಕೆ ಅನ್ನೋದ್ರ ಬಗ್ಗೆ ಮಾತಾಡೋಣ ಒಂದ್ ಹಂಗೆ ಒಂದು ಚಿಕ್ಕದಾಗಿ. ನಿಮ್ಮ ಅಭಿಪ್ರಾಯ ಏನು ರಮೇಶ್ ಸರ್, ಗುರು ಕಾಣಿಕೆ ಅಂದ್ರೆ? ಗುರು ಕಾಣಿಕೆಯನ್ನ ನಾವ್ ಯಾಕೆ ಕೊಡ್ಬೇಕು? ಗುರು ಕಾಣಿಕೆ ಮಹತ್ವ ಏನು? ನಾ ನಾನು ನನ್ನ ಗುರು ಮನೆಯಲ್ಲಿ ಆಗಿರೋದೊಂದು ಚಿಕ್ಕದ ಇನ್ಸಿಡೆಂಟ್ ಹೇಳ್ತೀನಿ, ಅದಕ್ಕೆ ಮುಂಚೆ ನೀವೊಂದು ಹೇಳಿ ನಾನು.
ಇಲ್ಲಿ ಗುರು ಕಾಣಿಕೆ ಅಂತನ್ನೋದು
ಹ್ಮ್
ಎಷ್ಟು ಪ್ರಸ್ತುತ ಅನ್ನೋದು ನನ್ನ ನನ್ನ ಅಭಿಪ್ರಾಯದಲ್ಲಿ ಗೊತ್ತಾಗ್ತಿಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ನಾವು ಗುರುಗಳಿಗೆ ಏನು ಕಾಣಿಕೆ ಕೊಡೋಕ್ಕಾಗಲ್ಲ.
ಹಾ
ಆಯ್ತಾ? ಅವರು ನಮ್ಮನ್ನ ಯಾವ ಒಂದು ಪಥದಲ್ಲಿ ನಡೆಸ್ಕೊಂಡು ಹೋಗ್ತಾರೆ, ಕಡೆಗೆ ಎಲ್ಲರೂ ಕಟ್ಟ ಕಡೆಗೆ ಬರೋದು ನಾವು ಮುಕ್ತಿ ಅಂತ.
ಹ್ಮ್ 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 ಮುಕ್ತಿ.
ಆ ಮುಕ್ತಿಗೆ ಬೇಕಾದಂಥ ದಾರಿಗೆ ತೋರಿಸ್ತಕ್ಕಂಥದ್ದು ಗುರು.
ಹಾ
ಆ ಆ ಥರ ಒಂದು ದಾರಿ ತೋರಿಸುವಂಥ ಗುರುಗೆ ನಾವು ಏನು ಕಾಣಿಕೆ ಕೊಡಬಹುದು ಅನ್ನೋದು ನನಗಷ್ಟು ಗೊತ್ತಾಗ್ತಿಲ್ಲ.
ಹ್ಮ್
ಏನು ಕೊಡೋಕ್ಕಾಗಲ್ಲ.
ಹಾ ಹಾ
ಆದರೆ ನಾವು ಏನಪ್ಪಾ ಅಂತಂದ್ರೆ ನಮ್ಮ ಒಂದು ಪ್ರೀತಿನ ಆ ಆ ಒಂದು ರೂಪದಲ್ಲಿ ತೋರಿಸ್ತೀವಿ ಅಷ್ಟೇ, ಒಂದು ಕಾಣಿಕೆ ರೂಪದಲ್ಲಿ ತೋರಿಸ್ತೀವಿ.
ಹಾ ನಾವ್ಯಾರು ಗುರುಗೆ ಕಾಣಿಕೆ ಕೊಡ್ಲಿಕ್ಕೆ?
ಕೊಡೋಕ್ಕಾಗಲ್ಲ.
ಹಾ ಹ್ಮ್
ಆದರೆ ನಮ್ಮ ಪ್ರೀತಿನ ಅವರ ಆ ಒಂಥರ ವಸ್ತು ರೂಪದಲ್ಲಿ ತೋರಿಸೋದು, ಅದನ್ನು ನನ್ನ ಅಭಿಪ್ರಾಯ ಅದು.
ಹ್ಮ್ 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 ಚೆನ್ನಾಗಿದೆ ಗುರು, ಇದು ನಿಮ್ದು ಅರ್ಥ ಚೆನ್ನಾಗಿದೆ. ಬಟ್ ನಂದೊಂದು ಇನ್ಸಿಡೆಂಟ್ ನನಗೆ ಒಂದು ನನ್ನ ಗುರು ಮನೆಯಲ್ಲಿ ವೆರಿ ಫಸ್ಟ್ ಆಗಿದ್ದು, ಅವಾಗಷ್ಟೇ ಹೋಗಿದ್ವಿ. ಮೊದಲನೇ ದಿನನೇ ನನ್ಗೆ ಅದ್ರದ್ದು ಎಕ್ಸ್ಪೀರಿಯನ್ಸ್ ಆಯ್ತು. ಆ ಗುರುದೇವರು ನಮ್ಮನ್ನೆಲ್ಲ ಮಾತಾಡ್ಸಿಸಿ, ಮ ನನ್ನ ಮಗಳನ್ನೆಲ್ಲ ಮಾತಾಡಿಸಿ, ಅದೆಲ್ಲ ಸ್ವಲ್ಪ ಹೊತ್ತೆಲ್ಲ ಆದ್ಮೇಲೆ ಅಲ್ಲಿ ಗುರು ಭಕ್ತರು ಬಂದು ಉಳ್ಕೊಳ್ಳೋದಕ್ಕೆ ಏನಾದ್ರು ಒಂದು ವ್ಯವಸ್ಥೆನ ಗುರುದೇವರು ಅವ್ರದ್ದು ಸ್ಥಿತಿನಲ್ಲಿ ಅವರು ಅವ್ರದ್ದು ಸ್ಥಿತಿನೇ ಹಂಗೆ, ಭಕ್ತರ ಹತ್ರ ಒಂದೇನೇ ಒಂದು ದಾಸೋಹಕ್ಕಾಗ್ಬೋದು, ಏನೇ ಆಗ್ಬೋದು, ಭಕ್ತರಿಂದ ಭಕ್ತರಿಗೋಸ್ಕರನೇ ನಡೀತಾ ಇರೋದು ಅದು ಗುರು ಮನೆ.
ಹೌದು ಹೌದು.
ಹಂಗಾಗಿ ಒಂದ್ ಸಾರಿ ನಮ್ಗೆ ಮೂರ್ ಕಟ್ಟು ಕಬ್ಬಿಣ ಬೇಕು ಅಂದ್ರು. ವೆರಿ ಫಸ್ಟ್ ಟೈಮೇನೆ ನಾನು ಮತ್ತೆ ನನ್ನ ಮಗಳು ನನ್ನ ಹಸ್ಬೆಂಡ್ ಇದ್ವಿ. ನಾನು ಅವಾಗ ತುಂಬಾ ಜೋಶು ಗುರು ಮನೆಗೆ ಬರೋದ್. ಆ ನಾನು ಒಂದಾಗ್ಲೇ ಒಂದ್ ಹದಿನೈದು ಎಪಿಸೋಡ್ ನೋಡ್ಬಿಟ್ಟಿದ್ದೆ ಗುರುದೇವ್ರದ್ದು, ಒಂದ್ ಪಕ್ಕ ಫಿಕ್ಸ್ ಆಗಿದ್ದೆ. ಅದ್ರಲ್ಲೂ ಬೇರೆ ಸ್ಟಾರ್ಟಿಂಗು ನನ್ಗೆ ಗುರುದೇವ್ರದ್ದು ಆ ದರ್ಶನ ಆಗಿದ್ದು, ಅವ್ರು ಮಾತಾಡಿದ್ದು, ನನ್ ಮನೇಲಿ ಏನೇನ್ ಮಾಡ್ಕೊಂಡ್ ಬಂದಿದ್ದೆ, ನಾನು ಯಾವ ದೇವ್ರ ಪೂಜೆ ಮಾಡಿದ್ದೆ, ಅದೆಲ್ಲ ಒಂಥರ ವಿಸ್ಮಯವಾಗಿ ನನ್ಗೆ ಇದ್ ಮಾಡ್ಬಿಟ್ರು. ಹಂಗ್ ಆಮೇಲೆ ಸರಿ ನಾನೇನ್ ಮಾಡ್ದೆ, ಹ್ಞೂ ಹ್ಞೂ ಗುರುದೇವ ಕೊಡ್ತೀವಿ ನಾವು ಮೂರ್ ಕಟ್ ಕಬ್ಬಿಣ ಕಬ್ಬಿಣ ಅಂತ. ಬಟ್ ನನ್ಗಿರೋಷ್ಟು ಭಕ್ತಿ ಆ ಆ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಯಜಮಾನ್ರಿಗೂ ಇರ್ಬೇಕಲ್ಲ. ಇದಕ್ ಮುಂಚೆ ಯಾವ್ದಾದ್ರು ಗುರುಗಳು ಸಿಕ್ಕಿದ್ರೆ ಸಾಕು, ವಿಡಿಯೋ ನೋಡಿದ್ರೆ ಸಾಕು ಹೋಗ್ತಾ ಇದ್ದೆ ನಾನು. ಇವ್ರಿಗದು ಸ್ವಲ್ಪ ಕಾಮನ್ ಆಗ್ಬಿಟ್ಟಿತ್ತು, ಇವಳು ಏನಪ್ಪ ಇವಳು ಯಾರಾದ್ರೂ ಆ ಎಲ್ಲ ಕಡೆ ಹೋಗ್ತಾಳಲ್ಲ ಅಂತ ಗೊತ್ತಿಲ್ಲ.
ಎಲ್ಲ ಕಡೆ ಹೋಗ್ತಾಳೆ, ಎಲ್ಲ ಕಡೆ ಹೋಗ್ತಾಳೆ,
ನನ್ನ ಅಂತರಾತ್ಮ ಯಾವ್ದೋ ಒಂದು ಗುರುನ ಹುಡುಕ್ತಾ ಇತ್ತೋ ಏನೋ ರಮೇಶ್ ಸರ್ ಗೊತ್ತಿಲ್ಲ ನಂಗೆ ಅದ್ರ ಬಗ್ಗೆ. ಬಟ್ ಅಲ್ಲೆಲ್ಲ ಹೋಗಿ ಸುತ್ತಿ ಬಳಸಿದ್ದಕ್ಕೆ ಒಂದು ಕಡೆ ಸತ್ಯ ಅಂತ ಗೊತ್ತಾಗಿ ನಿಂತಿದ್ದು. ಏನಂತೀರ? ನಾನು ಗುರುದೇವ ಕೊಡ್ತೀನಿ ಅಂದೆ. ಎಲ್ಲ ಆಯ್ತು ಅಂದಾದ್ಮೇಲೆ ಅಲ್ಲಿ ಗೋಶಾಲೆ ಇದೆಯಲ್ಲ, ಅಲ್ಲಿ ಗೋಶಾಲೆಗೆ ಹೋಗಿ ಇದು ಹಸುವಿಗೆ ಒಂದು ನೀವು ತಂದಿರೋ ಫಲ ಸ್ವೀಕರಿಸ್ಬಿಟ್ಟು ಕೊಟ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಅಲ್ಲಿ ನನ್ಗೆ ಮತ್ತೆ ನಮ್ಮ ಹಸ್ಬೆಂಡ್ ಒಂಚೂರು ಕಾನ್ವರ್ಸೇಷನ್ ಆಯ್ತು. ಇವ್ರಂದ್ರು ಮೂರ್ ಕಟ್ ಮೂರ್ ಕಟ್ಟಿಗೂ ಲೋಡ್ಗುನು ವ್ಯತ್ಯಾಸ ಗೊತ್ತಿಲ್ಲ ನಮ್ಗೆ, ಮೂರ್ ಕಟ್ಟು ಕಬ್ಬಣ ಕೊಡ್ತೀನಿ ಅಂತ ಹೇಳ್ಬಿಟ್ಟಿಯಲ್ಲ, ನಿಂಗೆ ಒಂದೊಂದು ರೂಪಾಯಿಂದು ಬೆಲೆ ಗೊತ್ತಾ ನಿಂಗೆ ಅಂತ.
ವ್ಯತ್ಯಾಸ
ಅವಾಗ ನಾನು ಇಲ್ಲಪ್ಪ ಗುರುಗಳು ಹೇಳಿದಾರೆ, ಅದ್ ಹೇಳಿದ್ಮೇಲೆ ಏನಾದ್ರೂ ಕೊಟ್ಟೆ ಕೊಡೋದೇನೆ, ಮುಗೀತಲ್ಲಿ ಫುಲ್ ಸ್ಟಾಪು.
ಕೊಡೋದು.
ನಾವೆಲ್ಲ ಮನೆ ಕಟ್ಟಿಸಿದ್ರೆ ಅಲ್ವಾ ಗೊತ್ತಾಗೋದು ಕಬ್ಬಿಣ ಒಂದು ಲೋಡ್ಗುನು ಕಟ್ಟಿಗುನು ಅದ್ ಏನ್ ವ್ಯತ್ಯಾಸ ಅಂತ ಹೇಳ್ಬಿಟ್ಟು ನಾನು ಕೊಡೋಳೇನೆ ಅಪ್ಪ ಅಂತ. ಬಟ್ ಗಿರೀಶ್ ಯಾಕೆ ಅದು ಸಡನ್ ಆಗಿ ನಮ್ಮ ಯಜಮಾನರು ನಿಜವಾಗಿಯೂ ಅದು ಸಂಪಾದನೆ ಮಾಡಿದವ್ರ ಮಾಡೋರ್ಗೆ ಅದ್ರದ್ದು ವ್ಯಾಲ್ಯೂ ದುಡ್ಡಿಂದ ಬೆಲೆ ಗೊತ್ತಿರುತ್ತೆ. ಬಟ್ ಈ ಸಡನ್ ಆಗಿ ಮೊದಲನೇ ದರ್ಶನದಲ್ಲೇನೆ ಇವಳು ಏನ್ ಕೇಳಿದ್ರು ಕೊಡ್ತೀನಿ ಅಂತ ಇದ್ದಾಳಪ್ಪ, ಅದು ಶಾಕ್ ಆಗದೆ ತಾನೆ. ಆಮೇಲೆ ನಮ್ಮಿಬ್ಬರಿಗೆ ತುಂಬಾ ಕಾನ್ವರ್ಸೇಷನ್ ಆಯ್ತು ಅಲ್ಲಿ ಕೊಟ್ಟಿಗೆಲಿ. ನೀನು ನೀನು ಕೊಡೋದಾದ್ರೂ ಕೊಡು, ಬಿಡೋದಾದ್ರೂ ಬಿಡು, ನನ್ನ ಹತ್ರ ಇರೋದ್ ಏನೋ ಒಂದು ಕೊಟ್ಟಾದ್ರೂ ನಾನು ಅದ್ ನನ್ನ ಗುರುಗಳಿಗೆ ಅದನ್ನು ಸಮರ್ಪಿಸೋಳೆ ಅಂತಾನೆ ಅನ್ಕೊಂಡು ಅಲ್ಲಿ ಫಿಕ್ಸ್ ಆಗ್ಬಿಟ್ಟು ಎಲ್ಲ ಇದು ಮುಗಿಸ್ಕೊಂಡು ಕಡೆಗೆ ಹೋಗ್ ಹೋಗಕ್ಕೆ ಗುರುದೇವ್ರನ್ನ ಪರ್ಮಿಷನ್ ಕೇಳೋದಕ್ಕೆ ಅಂತ ಬಂದ್ವಿ. ಅಲ್ಲಿ ನಮ್ದೆಲ್ಲ ಕಾನ್ವರ್ಸೇಷನ್ ಆಗಿರೋದೆಲ್ಲ ನಮ್ಮ ಗುರುದೇವ್ರಿಗೆ, ಅವ್ರು ಸರ್ವಾಂತರ್ಯಾಮಿಗಳಿದ್ದಾರೆ, ಎಲ್ಲ ಎ ಟು ಝೆಡ್ ಗೊತ್ತಾಗಿತ್ತು. ಬಟ್ ಗೊತ್ತಿದೆ ನೀವು ಇದ್ದೀರೇ ಮಾತಾಡಿದ್ದೀರಾ ಅಂತ ನಮ್ಗೆ ಹೇಳಲೇ ಇಲ್ಲ ಗುರುದೇವರು. ಹೊರಡ್ತೀರಾ, ಮುಂದುವರಿಸ್ತೀರಾ? ಹಾ ಗುರುದೇವ ಮುಂದುವರಿಸ್ತೀನಿ ಅಂತ. ಆಮೇಲೆ ಸಾಯಿಬಾಬಾದು ಚರಿತ್ರೆ ಕೊಟ್ಟರು, ಕೂತ್ಕೊಳ್ಳಿ ಹೋಗಿವರಂತೆ ಅಂದ್ರು.
ಹ್ಮ್
ಅವಾಗ ಯಾವ್ದಾದ್ರು ಒಂದು ಪೇಜ್ನ ತೆಗೆದು ಓದು ಅಂತ ಅಂದ್ರು.
ಓದು
ಅದ್ರಲ್ಲಿ ಗುರು ಕಾಣಿಕೆಯ ಮಹತ್ವದ್ದೇ ಅದೇ ಪೇಜ್ ಬಂತು.
ಅದೇ ಇರೋದು.
ಅದ್ರಲ್ಲಿ ಏನ್ ಬಂತು ಅಂದ್ರೆ, ಒಂದು ಸಾಯಿಬಾಬಾ ಅವ್ರ ಭಕ್ತರ್ಗೆ ಏನಾದ್ರೂ ಕೇಳಿದ್ರೆ ಅವ್ರು ಸಾಲ ಮಾಡಿ ಆದ್ರೂ ಬಾಬನ್ಗೆ ತಂದ್ಕೊಡ್ಬೇಕು ಅನ್ನೋದೊಂದು ಪೇಜ್ ಅಲ್ಲಿ ಬಂತು. ಅವಾಗ ನಾನು ನಾನು ಓದ್ತಾ ಇದ್ರೆ ಗುರುದೇವ್ರು ನಮ್ಮನ್ನ ನೋಡ್ಕೊಂಡು ಒಂಥರ ಅವ್ರಿಗೆಲ್ಲ ತಿಳ್ ತಿಳಿದೇ ಇರೋದೇನು ಇಲ್ವಲ್ಲ. ಅವಾಗ ನಮ್ ನಮ್ಗೆಲ್ಲರಿಗೂ ಪಕ್ಕ ಇನ್ನೂ ರಿಯಲೈಸೇಷನ್ ಆಯ್ತು. ಅಂದ್ರೆ ಒಂದು ಗುರು ಸ್ಥಿತಿ ಇರೋರು ನಮ್ಮನ್ನ ಏನೋ ಕೇಳ್ತಾರೆ ಅಂತ ಅಂದ್ರೆ ಅದ್ರ ಹಿಂದೆ ಬೇಕಾದಷ್ಟು ಉದ್ದ ಉದ್ದೇಶಗಳಿರ್ತವೆ. ಮತ್ತೆ ಅವರು ಒಂದ್ ನಮ್ಮ ಹತ್ರ ಒಂದು ನಾಲ್ಕಾಣಿ ಅದನ್ನ ಸ್ವೀಕರಿಸಿದ್ರೆ ಅದಕ್ಕೊಂದು ದುಪ್ಪಟ್ಟು ಜವಾಬ್ದಾರಿ ಅವ್ರು ತಗೊಂಡಿರ್ತಾರೆ. ಅದೊಂದು ನಂಗೆ ಮಾರಲ್ ಗೊತ್ತಾಯ್ತು, ಅದು ಉದ್ದೇಶ ಏನು ಏನು ಎತ್ತ ಅಂತ. ಆಮೇಲೆ ಗೊತ್ತಾಯ್ತು ಕಟ್ಟಿಗೂ ಟನ್ನಿಗೂ ಡಿಫ್ರೆನ್ಸು ತುಂಬಾನೇ ತುಂಬಾ ಕಮ್ಮಿ. ಅದು ನಮ್ ನಮ್ ಕೈಯಲ್ಲಿ ಎಟ್ಕಷ್ಟೇನೆ ಅವ್ರ ಗುರುಗಳು ಕೇಳಿದ್ದು, ಅವ್ರು ಕೇಳೋದನ್ನೇ. ಆಮೇಲೆ ನಾನು ಅನ್ಕೊಂಡೆ, ಗುರುಗಳಿಗೆ ಬೇಕಾಗಿ ಅಲ್ಲಿ ಕೇಳಲ್ಲ, ಅದು ಅವ್ರ ಗುರುಗಳಿಗೆ ಏನು ಬೇಕಾಗೂ ಇಲ್ಲ ಇವಾಗ. ಅವ್ರಿಗೆಲ್ಲ ಪಡ್ಕೊಳ್ಳೋದೆಲ್ಲ ಪಡ್ಕೊಂಡ್ ಬಂದು ಒಂದು ಸ್ಥಿತಿನಲ್ಲಿ ಸಚ್ಚಿದಾನಂದ ಸ್ಥಿತಿಲಿ ಗುರುವೇ ಶರಣಮ್ ಅಂತ ಕೂತಿರೋದು. ಬಟ್ ಇದು ನಾಲ್ಕಾರು ಜನ ಲೋಕ ಕಲ್ಯಾಣಕ್ಕೋಸ್ಕರ ಇದೆಲ್ಲ ನಡೀತಾ ಇರೋದು ಅಂತ ನಮ್ಗೆ ಅವಾಗ ಅರಿವಾಯ್ತು. ರಮೇಶ್ ಸರ್, ನನ್ನ ಈ ಸ್ಟೋರಿ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು?
ಇಲ್ಲ, ಈ ನಾನು ಆಗ್ಲೇ ಹೇಳಿದಾಗೆ ಗುರು ಕಾಣಿಕೆ ಅನ್ನೋದು ಗುರುಗಳಿಗೆ ಕಾಣಿಕೆ ಕೊಡಕ್ ಆಗಲ್ಲ.
ಹಾ ಹ್ಮ್
ಆದ್ರೆ ಅವ್ರು ಏನಾರ ಒಂದು ಉದ್ದೇಶದಿಂದ ಏನಾರ ಒಂದು ಕೇಳ್ತಾರೆ ಅಂದ್ರೆ ಅದ್ರ ಹಿಂದೆ ಒಂದು ಉದ್ದೇಶ ಇರುತ್ತೆ ಅಷ್ಟೇ.
ಹ್ಮ್ ಅಷ್ಟೇ ಅಲ್ಲ. ಹಾ ಹಾ ಹ್ಮ್ ಹ್ಮ್
ಈಗ ಯಾರೋ ಬರ್ತಾರೆ, ನಾನು ನೋಡಿದ್ದೀನಿ, ನಾನು ಒಂದ್ಸತಿ ಹೋಗಿದ್ದೆ.
ಹ್ಮ್
ಹೋಗಿದ್ದಾಗ ಇನ್ಯಾರೋ ಬಂದಿದ್ರು, ಅವರ ಹುಡುಗನಿಗೇನೋ ಸ್ಕೂಲ್ ಫೀಸ್ ಕಟ್ಟಬೇಕು ಅಂತ ಏನೋ ಒಂದು ಆ ಒಂದು ಚರ್ಚೆ ನಡೀತಾ ಇತ್ತು.
ಹ್ಮ್ ಹ್ಮ್
ಆ ಟೈಮಲ್ಲಿ ನಾನು ಹೋದೆ.
ಹ್ಮ್ ಹ್ಮ್
ಆವಾಗ ಏ ರಾಮೇಶ್ವರ್ ಬಾರ ಇಲ್ಲಿ, ನೋಡು ಇವನಿಗೆ ಈ ಥರ ಇದೆ, ಅವನಿಗೇನೋ ಸಹಾಯ ಮಾಡ್ಬೋದಾ ಅಂತ ಕೇಳಿದ್ರು.
ಹ್ಮ್
ಅಂದರೆ ಅವ್ರು ಯಾವತ್ತೂ ಗುರುಗಳು ನನಗೆ ಮಾಡು ಅಂತ ಕೇಳಿಲ್ಲ. ಅಲ್ಲಿ ಯಾರೋ ಬಂದಿರ್ತಾರಲ್ಲ, ಅಲ್ಲಿ ಅಲ್ಲಿಗೆ ಒಂದು ಲಿಂಕ್ ಮಾಡ್ತಾರೆ.
ಹಾ ಹ್ಮ್
ಆ ಲಿಂಕ್ ಮಾಡೋದನ್ನ ನಾವು ಅರ್ಥ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಅಂತ ಎಲ್ಲವೂ ಅರ್ಥ ಮಾಡ್ಕೊಳ್ಳಿ. ನಾನು ಏನು ಅರ್ಥ ಮಾಡ್ಕೊಂಡಿದ್ದೀನಿ ಅಂದರೆ, ನಮ್ಮ ನಮ್ಮ ಕರ್ಮಗಳನ್ನ ಕಳೆಯೋದಕ್ಕೆ ಏನೋ ಒಂದು ದಾರಿ ಇರುತ್ತೆ.
ಹಾ ಇವಾಗ ನಾನು ಹಾ ಹಾ
ಆ ದಾರಿಗೆ ಈ ರೀತಿ ಲಿಂಕ್ ಮಾಡಿ ಬಿಟ್ಬಿಡ್ತಾರೆ.
ಹಾ ಹಾ
ಇದು ನೀವು ಉದಾಹರಣೆಗೆ ಯಾರೋ ಬರ್ತಾರೆ, ಬಂದಾಗ ಏನೋ ಹೇಳ್ತಾರೆ, ಏನೋ ಹೇಳಿದಾಗ ಒಂದು ಮೂಟೆ ಅಕ್ಕಿ ತಗೊಂಬಾರೋ ನೆಕ್ಸ್ಟ್ ಟೈಮ್ ಬರುವಾಗ ಅಂತಾರೆ.
ಹ್ಮ್
ಅಂದ್ರೆ ಎಲ್ಲರನ್ನೂ ಎಲ್ ಅದೇ ಕೇಳಿರಲ್ಲ, ಅವರವರ ಕರ್ಮಾನುಸಾರ ಏನಿರುತ್ತೆ ಅದನ್ನು ಇದು ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಆದ್ರೆ ನಮ್ಗೆ ಈ ತರ ಪ್ರಾಬ್ಲಮ್ ಇದೆ, ನಿಮ್ಮ ಹತ್ರ ಇಸ್ಕೊಂಡು ಇದನ್ನ ಕಳಿತೀನಿ ಅಂತಾನೂ ಹೇಳಲ್ಲ.
ಹೇಳಲ್ಲ.
ಅದು ತುಂಬಾ ಸೂಕ್ಷ್ಮತೆಯಲ್ಲಿ ಇರ್ತಾರೆ.
ಇಲ್ಲ ಇಲ್ಲ ಇಲ್ಲ.
ಇವಾಗ ಒಬ್ರತ್ರ ಒಂದು ಒಂದಷ್ಟು ಜನ ಮಕ್ಳು ಇರ್ತಾರೆ, ವಸ್ತ್ರದಾನ ಮಾಡು ಅಂತಾರೆ. ಆ ಅದಾದ್ಮೇಲೆ ಹೇಳ್ತಾರೆ ವಸ್ತ್ರದಾನ ಮಾಡಿದ್ರೆ ಒಂದು ಆರೋಗ್ಯ ಚೆನ್ನಾಗಿರುತ್ತೆ, ಇದ್ರ ಹಿಂದೆ ಉದ್ದೇಶ ತುಂಬಾ ದಿನ ಆದ್ಮೇಲೆ ಹೇಳ್ತಾರೆ.
ಹೌದು, ಏನು ಇದು? ಹೌದು
ಆಮೇಲೆ ಒಂದು ಅನ್ನದಾನ ಮಾಡೋದಕ್ಕೆ ಅದರಿಂದ ಏನೋ ಒಂದಿರುತ್ತೆ ಅಂತ ಹೇಳ್ತಾರೆ.
ಹೌದು
ಒಂದು ಔಷಧಿಗಳು ಯಾರಿಗೂ ಕೊಡಿಸ್ಬಿಡಿ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಕರ್ಮ ಅವ್ರಿಗೆ ಕಣ್ಣು ಕಣ್ಣಿರುತ್ತೆ ಪಾಪ, ಅದನ್ನ ಕಳೀಲಿಕ್ಕೆ ನಮ್ ಕೈಲೇ ಮಾಡ್ಸಿರ್ತಾರೆ ಅದನ್ನ. ಆದ್ರೆ ನಾವೇನ್ ಅನ್ಕೊಂತೀವಿ, ಇಲ್ಲಿಗ್ ಬಂದ್ರೆ ಏನಪ್ಪಾ ಗುರುಗಳು ಏನಾದ್ರೂ ಕೇಳ್ತಿರ್ತಾರೆ, ಏನೇನೋ ಕೇಳ್ತಿರ್ತಾರೆ, ಆ ಬಾರಿ ಎಕ್ಸ್ಪೆನ್ಸಿವ್ ಗುರುಗಳು ಅನ್ನೋದೇನೇನೋ ಒಂದು ಪಿಕ್ಚರೈಸ್ ಮಾಡ್ಬಿಡ್ತಾರೆ ಕೆಲವು ಕಡೆ.
ಏನೋ ಕೇಳ್ತಾರೆ.
ಅದನ್ನು ಬೇರೆಯವರೆಲ್ಲ ಆ ತರ ಮಾಡಿ ಈ ತರ ಸತ್ಯದ ಗುರುಗಳಿಗೂ ಅದೊಂಚೂರು ಎಫೆಕ್ಟ್ ಆಗತ್ತೆ ಅನ್ಸುತ್ತೆ ಅಲ್ವಾ ಸರ್?
ಹೌದು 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 ಹೌದು, ಅದು ಸತ್ಯ.
ಅಲ್ವಾ? ಹಾ ಹಾ
ಆದರೆ ನಮ್ಮ ಗುರುಗಳದ್ದು ಏನು ಅನ್ನೋದು ನಮಗಳು ಗೊತ್ತು, ಆಂತರ್ಯದಲ್ಲಿದ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ, ಹೊರಗಡೆಯಿಂದ ನೋಡೋರಿಗೆ ಅದು ಗೊತ್ತಿಲ್ಲದೆ ಇರಬಹುದು ಯಾತಿಕೆ ಅಂತ.
ಅಲ್ಲ, ಹಾ ಹೌದೌದೌದು. ಹ್ಮ್
ಇನ್ನೊಂದು, ಈ ಆಧ್ಯಾತ್ಮದಲ್ಲಿ ಈ ಇರ್ತಕ್ಕಂಥದ್ದು ಬೇರೆ, ಲೌಕಿಕದಲ್ಲಿ ಗುರುಗಳು ಬೇಕಾದಷ್ಟು ಜನ ಇದ್ದಾರೆ, ಅವರು ಬೇರೆ, ಅವರು ಡೊನೇಷನ್ ತಗೊಳ್ತಾರೆ, ಬೇರೆ ಬೇರೆ ಕಡೆಯಿಂದ ಹೊರಗಡೆಯಿಂದನೂ ದುಡ್ಡು ಬರುತ್ತೆ, ಅದೆಲ್ಲ ಮಾಡ್ತಾರೆ.
ಹಾ ಹ್ಮ್ ಹ್ಮ್ ಕಮರ್ಷ್ ಹ್ಮ್
ನಾನು ಒಂದು ಇನ್ನೇನು ಮೂರು ವರ್ಷ ಹತ್ತತ್ರ ಆಗ್ತಾ ಬಂತು ನನ್ನ ಇಲ್ಲಿಯ ಪರಿಚಯ ಆಗಿ.
ಗುರು ಸಂಪರ್ಕಕ್ಕೆ. ಹಾ
ನಾನು ನಾನು ನನಗೆ ಗೊತ್ತಿಲ್ಲ, ನನಗೆ ಯಾವುದೂ ಅನುಭವ ಆಗಿಲ್ಲ ಆ ಥರದ ನನಗೆ ಈ ಮೂರು ವರ್ಷದಲ್ಲಿ ಅನುಭವ ಆಗಿದೆ.
ಹ್ಮ್ ಹ್ಮ್
ಏನೇ ಮಾಡಿದ್ರು ಬೇರೆಯವ್ರು ಮಾಡಿರ್ತಾರೆ, ನಮ್ಮಿಂದ ನಮ್ಗೆ ಹೇಳೋರು ಕೂಡ ನಮ್ಮ ಮುಖಾಂತರ ಬೇರೆ ಯಾರಿಗೂ ಮಾಡ್ತಾರೆ ಅಷ್ಟೇ.
ಹಾ ಹ್ಮ್ ಮಾಡ್ಸಿರ್ತಾರೆ. ಅದು ನಮ್ದು ಕರ್ಮ ಕಳ್ಸಿ ಅವ್ರಿಗೂ ಒಳ್ಳೇದ್ ಮಾಡ್ಸಿರ್ತಾರೆ.
ಅಲ್ಲಿದಲ್ಲಿಗೆ ಅಲ್ಲಿದಲ್ಲಿಗೆ ಅವ್ರಿಗೂ ಒಳ್ಳೇದಾಗುತ್ತೆ.
ಹಾ ಅದೇ ಇದು ಇವತ್ತು ಗುರು ಕಾಣಿ ಗುರು ಗುರು ಕಾಣಿಕೆಯ ಬಗ್ಗೆ ಒಂದು ಚಿಕ್ಕದಾಗಿ ನಮ್ಮ ರಮೇಶ್ ಸರ್ ಅವ್ರ ಹತ್ರ ನಮ್ಮ ಗುರುದೇವ್ರ ಮುಂದೆ ಒಂದು ಚಿಕ್ಕದಾಗಿ ಚರ್ಚೆ ಮಾಡಿದ್ವಿ.
ಎಲ್ಲ ಗುರುಗಳು ಹೇಳೋವಾಗೆ ನಾವೇನು ಹೇಳಕ್ಕಾಗಲ್ಲ.
ಅವ್ರು ಹೇಳ್ಸಿ ಹಾ ಹಾ ಹೌದು ಸರ್, ಹೌದು, ಖುಷಿ ಆಯ್ತು ಸರ್.
ಇಷ್ಟೊತ್ತು ನಾನೇನು ಹೇಳಿದೆ ನಾನು ಹೇಳಿದ್ದಲ್ಲ, ಗುರುಗಳು ಹೇಳಿಸ್ತಾರೆ, ನಾನು ಹೇಳ್ತೀನಿ ಅಷ್ಟೆ. ತಿರುಚಿತ್ರಂಬಲ.
ತಿರುಚಿತ್ರಂಬಲ.
ಗುರುವೇ ಶರಣ.
ಗುರುವೇ ಶರಣ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.